ನಮಸ್ಕಾರ ಎಲ್ಲರಿಗೂ, ಮೈತ್ರಿ ಎಜುಕೇಷನ್ ಚಾನಲ್ಗೆ ಸ್ವಾಗತ. ನಾವಿವತ್ತಿನ ಸೆಷನಲ್ಲಿ ಮೌಖಿಕ ಸಾಹಿತ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಮೌಖಿಕ ಸಾಹಿತ್ಯ ಅಂದರೆ ಒಬ್ಬರಿಂದ ಒಬ್ಬರಿಗೆ ಬಾಯಿ ಮಾತಿನ ಮೂಲಕ ಹರಿದು ಬಂದಿರುವ ಕತೆ. ಅಂದರೆ ಒಬ್ಬರಿಂದ ಒಬ್ಬರಿಗೆ ಅಂದರೆ ಕತೆಗಳ ರೂಪದಲ್ಲಿ ಆ ಒಂದು ಪ್ರದೇಶದ ಬಗ್ಗೆ ಅವರ ವಿವರಣೆಯನ್ನು ಹೇಳ್ತಾ ಇದ್ದರು. ಇದನ್ನು ಮೌಖಿಕ ಸಾಹಿತ್ಯ ಅಂತ ಹೇಳಿ ಕರೀತಾರೆ. ಉದಾಹರಣೆಗೆ ಲಾವಣಿಗಳು, ಜನಪದ ಗೀತೆಗಳು, ಐತಿಹ್ಯಗಳು ಇವೆಲ್ಲ ಕೂಡ ಮೌಖಿಕ ಸಾಹಿತ್ಯಕ್ಕೆ ಉದಾಹರಣೆ ಆಗಿವೆ. ಜನಪದರು ಸ್ಥಳೀಯ ವೀರರ ಬಗ್ಗೆ ಲಾವಣಿಗಳನ್ನು ಕಟ್ಟಿ ಹಾಡ್ತಾಯಿದ್ರು. ಅಂದರೆ ಜನಪದರು ಆ ಒಂದು ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂತಹ ಜನಪದರು ಏನು ಮಾಡ್ತಾಯಿದ್ರು ಅಂದರೆ ಸ್ಥಳೀಯ ವೀರರ ಬಗ್ಗೆ, ಅಲ್ಲಿ ನೆಲೆಸ್ತಕ್ಕ ನೆಲೆಸಿರ್ತಕ್ಕಂತಹ ವೀರರು ಅವ್ರುಗಳ ಬಗ್ಗೆ, ಸಾಧನೆಗಳ ಬಗ್ಗೆ, ಅವರ ಒಂದು ಕೊಡುಗೆಗಳ ಬಗ್ಗೆ ಒಂದು ಹಾಡಿನ ರೂಪದಲ್ಲಿ ಹೇಳ್ತಾಯಿದ್ರು. ನೆಕ್ಸ್ಟು ಐತಿಹ್ಯ ಅಂದರೆ ಸ್ಥಳ ಪುರಾಣಗಳು. ಐತಿಹ್ಯ ಅಂದರೆ ಸ್ಥಳ ಪುರಾಣಗಳು. ಇದು ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾದ್ದು. ಅಂದರೆ ಆ ಸ್ಥಳದಲ್ಲಿ ಬಗೆಗಿನ ಒಂದು ಪುರಾಣಗಳು, ಇತಿಹಾಸ ಏನು, ಯಾವ ರಾಜರು ಯಾವ ರಾಜರು ಏನು ಕೊಡುಗೆಗಳನ್ನು ನೀಡಿದರು, ಆ ಒಂದು ಪ್ರದೇಶದ ಒಂದು ಇತಿಹಾಸ ಏನು ಅನ್ನೋದ್ರ ಬಗ್ಗೆ ಐತಿಹ್ಯ ತಿಳಿಸುತ್ತೆ. ಪ್ರತಿಯೊಂದು ಊರಿಗೂ ಅದರದೇ ಆದ ಸ್ಥಳ ಪುರಾಣಗಳಿರ್ತವೆ. ಅಂದರೆ ಉದಾಹರಣೆಯಾಗಿ ಶ್ರವಣಬೆಳಗೊಳ, ಬೆಂಗಳೂರು, ಕೊಪ್ಪಳ, ಮೈಸೂರು ಮೊದಲಾದ ಊರುಗಳ ಇವುಗಳ ಹಿಂದೆ ಹಲ್ ಹಲವು ಐತಿಹ್ಯಗಳಿರ್ತವೆ. ಅಂದರೆ ಆ ಒಂದು ಹೆಸರು ಬರೋದಕ್ಕೆ ಕಾರಣ ಏನು, ಅಲ್ಲಿ ಯಾವ್ಯಾವ ರಾಜರ ಆಳ್ವಿಕೆ ನಡೆಸಿದರು, ಏನೇನು ಸಾಧನೆ ಮಾಡಿದ್ರು ಎಂಬುದೆಲ್ಲ ಕೂಡ ಐತಿಹ್ಯಗಳಲ್ಲಿ ನಾವು ಕಾಣಬಹುದು. ಇದಿಷ್ಟು ಕೂಡ ಮೌಖಿಕ ಸಾಹಿತ್ಯದ ಬಗ್ಗೆ ಇರ್ತಕ್ಕಂತಹ ಪ್ರಮುಖ ಅಂಶಗಳಾಗಿವೆ. ಪುರಾತತ್ವ ಆಧಾರಗಳು. ಪುರಾತತ್ವ ಆಧಾರಗಳನ್ನು ನಾಲ್ಕು ವಿಧಗಳಲ್ಲಿ ವರ್ಗೀಕರಣ ಮಾಡಲಾಗಿದೆ. ಅವುಗಳೆಂದರೆ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಹಾಗೂ ಇತರೆ ಅವಶೇಷಗಳು. ಮತ್ತೊಮ್ಮೆ ಪುರಾತತ್ವ ಆಧಾರಗಳನ್ನು ನಾಲ್ಕು ವಿಧಗಳಲ್ಲಿ ವರ್ಗೀಕರಿಸಲಾಗಿದೆ. ಅವುಗಳೆಂದರೆ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಹಾಗೂ ಇತರೆ ಅವಶೇಷಗಳು. ಪುರಾತತ್ವ ಆಧಾರಗಳು ಭೂಮಿಯ ಮೇಲೆ ಮಾತ್ರವಲ್ಲ, ಭೂಗರ್ಭದಲ್ಲಿಯೂ ಹುದುಗಿವೆ. ಅಂದರೆ ನಾವು ಪುರಾತತ್ವ ಆಧಾರಗಳನ್ನು ಭೂಮಿಯ ಮೇಲ್ಭಾಗದಲ್ಲಿ ಮಾತ್ರವಲ್ಲದೆ ಭೂಗರ್ಭದಲ್ಲಿ ಅಂದರೆ ಭೂಮಿಯ ಒಳಭಾಗದಲ್ಲೂ ಕೂಡ ಇವುಗಳು ಇರುವುದನ್ನು ನಾವು ಕಾಣಬಹುದು. ಭೂಮಿಯ ಒಳಗಿರುವ ಅವಶೇಷಗಳನ್ನು ವೈಜ್ಞಾನಿಕ ವಿಧಾನಗಳನ್ನು ಬಳಸಿ ಅಗೆಯುವ ಮೂಲಕ ಇದನ್ನು ತೆಗೆಯುತ್ತಾರೆ. ಇದನ್ನೇ ಉತ್ಖನನ ಅಂತ ಹೇಳಿಬಿಟ್ಟು ಕರೀತಾರೆ. ಅಂದರೆ ಉತ್ಖನನ ಅಂದರೆ ಏನು ಅಂತ ಕೇಳ್ಬೋದು ಕ್ವಶನ್ನು.
ಉತ್ಖನನ ಅಂದರೆ ಭೂಮಿಯ ಒಳಗಿರುವ ಅವಶೇಷಗಳನ್ನು ವೈಜ್ಞಾನಿಕ ವಿಧಾನಗಳನ್ನು ಬಳಸಿಬಿಟ್ಟು ಅವುಗಳನ್ನು ಅಗೆಯುವ ಮೂಲಕ ಅವನ್ನ ಹೊರಗಡೆ ತೆಗಿತಾರೆ. ಇವುಗಳನ್ನು ಉತ್ಖನನ ಅಂತ ಹೇಳಿ ಕರೀತಾರೆ. ಇದು ಪ್ರಮುಖವಾದ್ದು. ನೆಕ್ಸ್ಟು ಈಗ ಒಂದೊಂದೇ ಪುರಾತತ್ವ ಆಧಾರಗಳಲ್ಲಿ ನಾಲ್ಕು ವಿಧಗಳಲ್ಲಿ ನಾಲ್ಕು ವಿಧಗಳನ್ನು ಕೂಡ ಒಂದೊಂದಾಗಿ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ಶಾಸನಗಳು. ಶಾಸನ ಎಂದರೆ ಕೊರೆಯಲ್ಪಟ್ಟಿರುವ ಎಂದರ್ಥ. ಒನ್ ಮಾರ್ಕಿಂಗ್ ಕ್ವಶನ್ಸ್ಗೆ ಪ್ರಮುಖವಾದ್ದು. ಶಾಸನ ಅಂದರೆ ಏನು ಅಂದರೆ ಕೊರೆಯಲ್ಪಟ್ಟಿರುವ, ಯಾವುದ್ರ ಮೇಲೆ? ಕಲ್ಲು, ಬಂಡೆ, ಲೋಹದಂಥ ಸುಟ್ಟ ಮಣ್ಣಿನ ಹಲಗೆ ಮೊದಲಾದ ದೀರ್ಘಕಾಲ ಬಾಳಿಕೆ ಬರುವ ವಸ್ತುಗಳ ಮೇಲೆ. ಅಂದರೆ ದೀರ್ಘಕಾಲ ಅವು ಬೇಗನೆ ಹಾಳಾಗೋದಿಲ್ಲ, ಅಂತಹ ವಸ್ತುಗಳ ಮೇಲೆ ರಾಜರು ಅವ್ರು ಏನು ಮಾಡ್ತಾಯಿದ್ರು, ಅವರ ಸಾಧನೆಗಳ ಬೇ ಸಾಧನೆಗಳ ಬಗ್ಗೆ, ಅವ ಅವರ ಕಾಲದಲ್ಲಿ ನಡೆದಂತಹ ಒಂದು ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಈ ಥರ ಎಲ್ಲ ಅಂಶಗಳ ಬಗ್ಗೆ ಏನು ಮಾಡ್ತಾಯಿದ್ರು ಅಂದರೆ ಕಲ್ಲುಗಳ ಮೇಲೆ, ಬಂಡೆಗಳ ಮೇಲೆ, ಒಂದು ಸುಟ್ಟ ಲೋಹದಂಥ ಸುಟ್ಟ ಮಣ್ಣಿನ ಹಲಗೆಯ ಮೇಲೆ ಏನು ಮಾಡ್ತಾಯಿದ್ರು ಅಂದರೆ ಶಾಸಗಳ ಶಾಸನಗಳನ್ನು ಕೊರೆಸ್ತಾಯಿದ್ರು. ಅಂದಿನ ಘಟನೆಗಳ ಜೊತೆಗೆ ನೇರ ಸಂಬಂಧಗಳನ್ನು ಹೊಂದಿರುವುದರಿಂದ ಯಾವ ಶಾಸನಗಳು ಶಾಸನಗಳು ಅಂದಿನ ಒಂದು ನಡೆದಂತಹ ಒಂದು ಘಟನೆಗಳ ಬೆಲೆ ಘಟನೆಗಳ ಜೊತೆಗೆ ನೇರವಾದ ಒಂದು ಸಂಬಂಧವನ್ನು ಹೊಂದಿವೆ. ಆದ್ದರಿಂದ ಈ ಶಾಸನಗಳು ಇತಿಹಾಸದಲ್ಲೇ ಹೆಚ್ಚು ವಿಶ್ವಾಸಾರ್ಹ ಆಧಾರಗಳ ಆಧಾರಗಳಾಗಿವೆ. ಕೇಳ್ಬೋದು ಕ್ವಶನ್ನು, ಇತಿಹಾಸದಲ್ಲೇ ಹೆಚ್ಚು ವಿಶ್ವಾಸಾರ್ಹ ಆಧಾರಗಳು ಯಾವುವು ಅಂದರೆ ಶಾಸನಗಳು ಅಂತಲೇ ಹೇಳ್ಬೋದು. ಇದು ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾದ್ದು. ಅಶೋಕ ಶ ಅಶೋಕನ ಶಾಸನಗಳು ಭಾರತದಲ್ಲಿ ಕಂಡುಬರುವ ಆರಂಭಿಕ ಶಾಸನಗಳಾಗಿವೆ. ಅಂದರೆ ಭಾರತದಲ್ಲಿ ಕಂಡುಬರ್ತಕ್ಕಂತಹ ಆರಭ ಆರಂಭಿಕ ಶಾಸನಗಳು ಯಾವುವು ಅಂದರೆ ಅಶೋಕನ ಶಾ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಇಮ್ಮಡಿ ಪುಲಕೇಶಿ ಐಹೊಳೆ ಶಾಸನ, ಖಾರವೇಲನ ಹಾತಿಗುಂಫ ಶಾಸನ, ಈ ಮೊದಲಾದ ಶಾಸನಗಳು ಅವು ಅವರ ಸ ಆರ ಆ ಒಂದು ರಾಜರುಗಳ ಸೈನಿಕ ಸಾಧೆಗಳನ್ನು ಸಾಧನೆಗಳನ್ನು ವಿವರಣೆ ಮಾಡ್ತವೆ. ಉತ್ತರ ಮೇರೂರಿನ ಶಾಸನ ಇದು ಚೋಳರ ಗ್ರಾಮಾಡಳಿತವನ್ನು ತಿಳಿಸುತ್ತೆ. ಅಷ್ಟೇ ಅಲ್ಲದೆ ಅನೇಕ ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ, ಶೈಕ್ಷಣಿಕ. ಇಲ್ಲಿ ಕೆಲವೊಂದು ಪ್ರಮುಖ ಶಾಸನಗಳ ಚಿತ್ರಗಳನ್ನು ನಾವು ನೋಡೋಣ ಬನ್ನಿ. ಹಲ್ಮಿಡಿ ಶಾಸನ, ಬನವಾಸಿ ಶಾಸನ, ಬಾದಾಮಿ ಚಾಲುಕ್ಯರ ಶಾಸನ, ಶ್ರವಣ ಶ್ರವಣಬೆಳಗೊಳ ಶಾಸನ, ದೊಡ್ಡಗದ್ದವಳ್ಳಿಯ ಕನ್ನಡ ಶಾಸನ, ದಾನ ಶಾಸನ, ಹಾಗೆಯೇ ಕೃಷ್ಣದೇವರಾಯನ ತಾಮ್ರ ಶಾಸನ, ಕುಕನೂರು ತಾಮ್ರ ಶಾಸನ, ಈ ಪ್ರಮುಖ ಮಾಸ್ತಿಕಲ್ಲು ಹಾಗೆಯೇ ಪ್ರಮುಖ ಶಾಸನಗಳ ಚಿತ್ರಗಳಾಗಿವೆ. ಇನ್ನು ಕೆಲವು ಹಳೆಯ ನಾಣ್ಯ ಚಿತ್ರಗಳನ್ನು ನೋಡೋಣ ಬನ್ನಿ. ಇದಿಷ್ಟು ಕೂಡ ಹಳೆಯ ನಾಣ್ಯ ಚಿತ್ರಗಳು. ಇದಿಷ್ಟು ಕೂಡ ನಾಣ್ಯಗಳ ಬಗೆಗಿನ ಪ್ರಮುಖ ಅಂಶಗಳು. ನಾವು ಈ ಒಂದು ಸೆಷನಲ್ಲಿ ಏನು ತಿಳ್ಕೊಂಡ್ವಿ ಅಂದರೆ ಮೌಖಿಕ ಸಾಹಿತ್ಯ, ಹಾಗೆಯೇ ಪುರಾತತ್ವ ಆಧಾರಗಳು, ಪುರಾತತ್ವ ಆಧಾರಗಳ ವಿಧಗಳು, ಅವುಗಳಲ್ಲಿ ಶಾಸನಗಳು ಮತ್ತು ನಾಣ್ಯಗಳ ಬಗ್ಗೆ ವಿವರವಾಗಿ ತಿಳಿದುಕೊಂಡಿದ್ದೇವೆ. ನೆಕ್ಸ್ಟ್ ಸೆಷನಲ್ಲಿ ಸ್ಮಾರಕಗಳು ಮತ್ತು ಇತರ ಅವಶೇಷಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದಿಷ್ಟು ಕೂಡ ಇವತ್ತಿನ ಒಂದು ಸೆಷನ್ ಆಗಿತ್ತು.
ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.